ನೋಡ್ರಿ, ನೀವು ಹಿಂದೆ ಹೋಗೋದಕ್ಕಿಂತ ಮುಂದೆ ಹೋಗೋದು ಚಲೋ ಅಲ್ಲ. ನಾವು ನೀವು ಅವಾಗ ಹಂಗಾಯ್ತ್ರಿ, ಇವಾಗ ಹಿಂಗಾಯ್ತ್ರಿ, ಅವಾಗಿಂದಕ್ಕೆ ಈಗಿಂದಕ್ಕೆ ಲಿಂಕ್ ಮಾಡೋ ಪ್ರಶ್ನೆ ಏನದ? ನಾನು ನಾನು ಆ್ಯಸ್ ಆನ್ ಟುಡೇ ಮಾತಾಡ್ತಾ ಇದ್ದೀನಿ.
ಸರ್, ಕ್ವಶನ್ ಏನ್ ಗೊತ್ತಾ ಸರ್?
ಬ ಭೂತಕಾಲದ ಬಗ್ಗೆ ಏನು ಈಗ ಮಾತಾಡಿ, ಅದಕ್ಕೆ ನಾನು ಭವಿಷ್ಯತ್ತಿಂದ ಹೇಳ್ತಾ ಇದ್ದೀನಿ.
ಸರ್, ಈಗಲೂ ರಾಜ್ಯದ ಸರ್ ಈಗಲೂ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇಲ್ಲ.
ಇವತ್ತಿಂದ
ಇದು ರಾಜ್ಯದ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಲ್ವಾ ಸರ್?
ಯಾರು
ಇದು ಕ್ವಶನ್ ಸರ್. ನಿಮ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲಿ ಕ್ವಶನ್ ಅಲ್ಲ.
ಇಲ್ಲ
ರಾಜ್ಯದ ಜನತೆಗೆ ಅನ್ಯಾಯ ಆಗ್ತಿರೋದು ಕ್ವಶನ್ ಅಲ್ವಾ ಸರ್?
ಅಲ್ಲ ರೀ, ನಾನು ನಾನು ಅದನ್ನು ಬಳಸ್ಕೊಳ್ಳುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ ನಿಮ್ಮ ಮುಖಾಂತರ.
ಇದಕ್ಕೆ ನೀವು ಉತ್ತರ.
ಬಳಸ್ಕೊಳ್ಳೋಕೆ ಅವಕಾಶ ಅದ, ಬಳಸ್ಕೊಳ್ಳಿ.
ಸರ್, ಇನ್ನೊಂದು ವಿಚಾರ ಏನಂದ್ರೆ, ಅಕ್ಕಿನ ಸ್ಟಾಕ್ ಮಾಡ್ತೀರಲ್ಲ ಸರ್, ಅಕ್ಕಿಯನ್ನ ಸ್ಟಾಕ್ ಮಾಡಿರ್ತೀರಲ್ಲ,
ನಾನು ಇವತ್ತು ಬಂದಿನಲ್ಲ, ಮತ್ತೆ ಯಾವಾಗ ಮಾಡ್ಬೇಕು? ನಿಮ್ಮ ಎದುರುಗಡೆ ಇವತ್ತು ಬಂದಿದ್ದೀನಿ. ನೀವು ಇದನ್ನು ಹೇಳಿದ್ದ ತಪ್ಪಣ್ಣವ್ರಿಗೆ ಬಿಂಬಿಸ್ರೆ ನಾವು ಏನು ಮಾಡೋಕ್ಕಾಗತ್ತೆ? ಅಲ್ಲ ಅಲ್ಲ ಅಲ್ಲ, ನೀವು ನೋಡ್ರಿ, ನೀವು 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 ನನ್ನ ಮಾಧ್ಯಮದ ಸ್ನೇಹಿತರು, ನಮಗೂ ಸ್ನೇಹಿತರು, ಅವ್ರಿಗೂ ಸ್ನೇಹಿತರು. ನೀವು ಯಾರ್ದೋ ಪ್ರತಿನಿಧಿ ಅನ್ನೋರ್ಗತೆ ನಮ್ ನಾವು ಹೇಳಿದ್ದ ತಪ್ಪಣ್ಣವ್ರಗತೆ ಮಾತಾಡಿದ್ರೆ ಹೆಂಗೆ ಹೋಗುದು?
ಸ್ಟಾಕ್ ಮಾಡಿರ್ತೀರಲ್ಲ, ಗೋಡೌನಿಂದ ಹೇಗೆ ಅದು ಶಿಫ್ಟ್ ಆಗ್ತಾ ಇದೆ ಕಾಳಸಂತೆಗೆ ಅಂತ ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹ್ಞೂ
ಯಾಕೆಂದ್ರೆ ಬಹಳಷ್ಟು ಕಡೆ ಹಿಡಿತಾನೆ ಇರ್ತಾರೆ ಪೊಲೀಸ್ನವರು, ಲಾರಿ ಗಟ್ಟಲೆ.
ಗೋಡೌನ್ದಿಂದ ಯಾವುದೂ ಕಾಳು ಸಂತೆಗೆ ಹೋಗೋದಿಲ್ಲ. ನೀವು ಯಾವ್ದಾರು ಹೋಗಿದ್ದು ಉದಾಹರಣೆ ಇದ್ರೆ ತೋರಿಸ್ಕೊಡ್ರಿ. ಗೋಡ ಒಂದು ಮಿನಿಟ್ ಒಂದು ಮಿನಿಟ್ ಎಫ್ ಸಿ ಐ ಗೋಡೌನ್ದಿಂದ ನೇರವಾಗಿ ಎಲ್ಲೆಲ್ಲಿ ಅಲಾಟ್ ಮಾಡ್ಬೇಕಂತೇಳಿ ಕರ್ನಾಟಕ ಸರ್ಕಾರ ಅವರಿಗೆ ಒಂದು ಲಿಸ್ಟ್ ಕೊಡ್ತದೆ, ಯಾವ್ಯಾವ ಜಿಲ್ಲೆಗೆ ಕಳಿಸ್ಬೇಕು, ಎಲ್ಲೆಲ್ಲಿ ಕಳಿಸ್ಬೇಕಂತೇಳಿ. ಆ ಜಿಲ್ಲೆಯ ಪಿ ಡಿ ಎಸ್ಗಳಿಗೆ ನಮ್ಮ ಕಡೆಯಿಂದ ಹೋಗ್ತದೆ ಅಷ್ಟೆ. ಅಲ್ಲಿ ಹೋದ ನಂತರ ಕೆಳಗೆ ಏನಾಗ್ತದೆ ಅನ್ನೋದು ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಯಾವುದೇ ಕಾರಣದಿಂದ ಗೋಡೌನ್ದೊಳಗೆ ಕಾಳಸಂತೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೋಗಿಲ್ಲ. ಹೋಗಿದ್ದು ಯಾವ್ದಾದ್ರು ಉದಾಹರಣೆ ಇದ್ದರೆ ತೋರಿಸ್ಕೊಡ್ರಿ.
ಸರ್, ಈಗ ಸಭೆ ಮೂಲಕ ಒಂದು ನಿಮಿಷ, ಸಭೆಯಲ್ಲಿ ಏನೇನು ಶಿಫಾರಸ್ ಮಾಡಿದ್ರ ಸರ್?
ನಮ್ಮ ಒಟ್ಟು ಎಫ್ ಸಿ ಐನಿಂದ ಯಾವ್ಯಾವ ಯೋಜನೆಗಳನ್ನು ನಾವು ಮಾಡಿದ್ದೀವಿ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತಂದೀವಿ. ಈಗ ಇಂತಿಂಥ ಹೆಡ್ ಕೆಳಗಡೆ ನಾವು ಕೊಡ್ಲಿಕ್ಕೆ ಸಾಧ್ಯದ ಅನ್ನುವಂಥದ್ದು ಒಂದು ಮಾಡಿದ್ದೀವಿ. ಎಲ್ಲಿ ಸಕ್ಸಸ್ಫುಲ್ ಆಗಿ ಹೊಂಟಿದ್ದೀವಿ, ಎಲ್ಲಿ ಫೇಲ್ಯೂರ್ ಆಗ್ಯದ, ಅದನ್ನು ಯಾರು ಗಮನಕ್ಕೆ ತರ್ಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಆಮೇಲೆ ನಮ್ಮ ಸ್ಟಾಕ್ ಪಾಯಿಂಟ್ಗಳನ್ನು ಇನ್ನೂ ಹೆಚ್ಚು ಹೆಂಗೆ ಸ್ಟ್ರೆಂಥನ್ ಮಾಡ್ಕೋಬೇಕು ಅಂದ್ರೆ, ಈಗ ಈಗ ನಮ್ದು ಹತ್ತು ಸಾವಿರ ಹತ್ತೂವರೆ ಲಕ್ಷ ಟನ್ ಕೆಪಾಸಿಟಿ ಇದೆ ನಮ್ಮ ಕಡೆ. ಇದನ್ನ ಇನ್ನೂ ಹೆಚ್ಚು ಕೆಪಾಸಿಟಿ ಮಾಡ್ಕೋಬೇಕು. ಸ್ಟಾಕ್ ಪಾಯಿಂಟು ಮಾಡ್ಕೊಂಡ್ರೆ ಆಪತ್ಕಾಲದೊಳಗೆ ನಮ್ಗೆ ಹೆಲ್ಪ್ ಆಗುತ್ತೆ ಅನ್ನುವಂಥ ಒಂದು ಗಮನದಾಗ ಇಟ್ಟುಕೊಂಡು ಇದನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ವ್ಯವಸ್ಥೆಯನ್ನು ಈಗ ಹಿಂದೆ ಹೆಂಗಿತ್ತಲ್ಲ, ಗೋಡೌನ್ದೊಳಗೆ ಹಾಳಾಗ್ತಿತ್ತು, ಅದನ್ನು ಜೀರೋ ಪರ್ಸೆಂಟ್ ತಂದೀವಿ. ಟ್ರಾನ್ಸ್ಪೆ ಟ್ರಾನ್ಸ್ಪೋರ್ಟೇಷನ್ ಲಾಸ್ ಅದನ್ನು ಜೀರೋ ಪರ್ಸೆಂಟ್ ತಂದೀವಿ. ಈ ರೀತಿ ಒಟ್ಟು ಸ್ಟ್ರೀಮ್ ಲೈನ್ ತರ್ ತರಲಿಕ್ಕೆ ನಮ್ಮ ಸದಸ್ಯರು ಏನೇನು ಸಲಹೆ ಕೊಟ್ಟಿದಾರೆ ಆ ಎಲ್ಲ ಸಲಹೆಗಳನ್ನು ತೊಗೊಂಡಿದ್ವಿ. ಸಂಬಂಧಪಟ್ಟಂಥ ಮಂತ್ರಾಲಯಕ್ಕೆ ಅದನ್ನು ಕಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಟ್ರಾನ್ಸ್ಪೋರ್ಟೇಷನ್ ಲಾಸ್ ಎಷ್ಟಾಗ್ತದೆ?
ಆಲ್ರೆಡಿ ಆಲ್ರೆಡಿ ನಿರ್ಣಯ ಆಗಿತ್ತು ಅದು. ಅಧಿಕ ಯಾರೋ ಮಂತ್ರಿಗಳು ಯಾರೋ ರಾಜಕಾರಣಿಗಳು ತೊಗೊಂಡಂಥ ನಿರ್ಣಯ ಅಲ್ಲ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಒಂದು ದೂರದೃಷ್ಟಿ ಇರ್ತದೆ. ಒಂದು ವರ್ಷ ಆ ಒಂದು ವರ್ಷದ ಅವಧಿಯೊಳಗೆ ನಮ್ಗೆ ಎಷ್ಟು ಅಕ್ಕಿ ಬೇಕಾಗ್ತದೆ, ಏನು ಮಾಡಬೇಕು, ಏನೇನು ಎಲ್ಲೆಲ್ಲಿ ಸ್ಟಾಕ್ ಇಟ್ಕೋಬೇಕು ಅನ್ನುವಂಥದ್ದು. ಈಗ ಉದಾಹರಣೆ ನಿಮ್ಗೆ ಹೇಳಿದೆ ನಾ, ಕರ್ನಾಟಕಕ್ಕೆ ನಮಗೆ ಇಪ್ಪತ್ನಾಲ್ಕು ಟನ್ ನಾಲ್ಕು ಲಕ್ಷ ಟನ್ ಅಕ್ಕಿ ಬೇಕಾದ್ರೆ ನಾವು ಹತ್ತು ಲಕ್ಷ ಮಿನಿಮಮ್ ಸ್ಟಾಕ್ ಇಟ್ಕುವಂಥ ವ್ಯವಸ್ಥೆ ಇದೆ ನಮ್ಮ ಕಡೆ. ಇನ್ನೂ ಹೆಚ್ಚಿನ ಸ್ಟಾಕ್ ಇಟ್ಕೋಕೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ಈ ಯೋಜನೆಯನ್ನು ಯಾರು ಮಾಡ್ತಾರ? ಅಧಿಕಾರಿಗಳು ಮಾಡ್ತಾರೆ. ಅಧಿಕಾರಿಗಳು ಮಾಡಿದಂಥ ಸಂದರ್ಭದಲ್ಲಿ ಅಕ್ಕಿ ರಿಕ್ವೈರ್ಮೆಂಟ್ ಎಷ್ಟು ಅಂತ ನೋಡ್ಕೊಂಡು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಅವತ್ತು ಅವ್ರು ಸ್ಪಷ್ಟೀಕರಣ ಕೊಟ್ಟರೆ, ಅದನ್ನ ನೀವು ರಾಜಕೀಯ ಲಿಂಕ್ ಮಾಡೋದ್ರಿಂದ ಕೇವಲ ರಾಜಕಾರಣ ಆಗ್ತದೆ ಅಷ್ಟೇ. ಆದ್ರೆ ನಿಮಗೆ ಪರ್ ನಿಮಗೆ ಒಂದು ವೇಳೆ ನಾನು ಅವತ್ತು ಕೇಳ್ತೇನೆ, ನಾವು ಕೊಡೋದಿಲ್ಲ ಅಂತಂದು ಕೇಂದ್ರದವರು ಕರ್ನಾಟಕದೊಳಗೆ ಅಕ್ಕಿ ಖರೀದಿ ಮಾಡಕ್ಕೆ ಸಾಧ್ಯ ಇತ್ತಲ್ಲ ನಿಮ್ಗೆ?
ಅಲ್ಲ, ಅವ್ರಿಗೆಲ್ಲ ಪ್ರಯತ್ನ ಮಾಡಿ ಆಗದೆ ಇದಕ್ಕೆ ದುಡ್ಡು ಹಾಕ್ತಾರೆ ಸರ್.
ಇಲ್ಲ ರೀ, ನಿಮಗೆ ಆ ಇದೇ ಇಲ್ಲ, ಇಚ್ಛಾಶಕ್ತಿನೇ ಇಲ್ಲ.
ಸರ್, ಈಗ ಅರವತ್ತು ವರ್ಷ ಸರ್ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಸರ್ ಒಂದ್ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅನ್ನಪೂರ್ಣ ಯೋಜನೆ ಅಡಿ ಹತ್ತು ಕೆಜಿ ಅಕ್ಕಿ ಕೊಡುವಂತದನ್ನ ಪಟ್ಟಿನ ರಾಜ್ಯ ಸರ್ಕಾರ ಕೊಡ್ಲಿಲ್ಲ, ಇದು ದುರ್ದೈವ ಅಂತ ರಾಜ್ಯ ಸರ್ಕಾರ ಮೇಲೆ ಆರೋಪ ಮಾಡ್ತಿದ್ರ.
ಅಕ್ಕಿ ಏನಿದೆ?
ನೀವು ರಾಜ್ಯಸಭಾ ಸದಸ್ಯರಾಗಿ ರಾಜ್ಯದಿಂದ ಆಯ್ಕೆಯಾಗಿದ್ದೀರಾ. ಎಲ್ಲೋ ಒಂದ್ ಕಡೆ ನಿಮ್ಮ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ನಡುವೆ ಅರವತ್ತು ವರ್ಷ ಮೇಲ್ಪಟ್ಟಂತ ರಾಜ್ಯದ ಜನತೆಗೆ ಇದು ಅಕ್ಕಿ ಸಿಗ್ತಾ ಇರೋದು
ನಾವು ನಾವ್ ಹೆಂಗೆ ಜವಾಬ್ದಾರಿ ಆಗ್ತೀವಿ ಅದಕ್ಕೆ?
ಅಲ್ಲ, ನಿಮ್ಮ
ಒಂದೇ ಒಂದೇ ನಿಮಿಷ, ಒಂದೇ ಕ್ಲಿಯರ್ ಮಾಡ್ಕೋತ ಹೋಗ್ರಿ. ನಾವು ನೀವು ಒಂದೊಂದೇ ಪ್ರಶ್ನೆ ಕೇಳಿದ್ರೆ ನಾನು ಕ್ಲಿಯರ್ ಮಾಡ್ತೀನಿ.
ಹಿಂದೆ ಹಿಂದೆ
ನೀವೇನು ಹೇಳ್ರಿ, ನಾವು ಜವಾಬ್ದಾರಿ ಅಂತ ಹೇಳ್ರಿ. ನಾನು ನಾನು ನಮ್ಮ ಗೌರ್ಮೆಂಟ್ ಅದ, ನಮ್ಮ ಗೌರ್ಮೆಂಟ್ ಯೋಜನೆಯನ್ನು ನಾವು ತಂದು ಸರ್ಕಾರಕ್ಕೆ ಹೇಳ್ತೀವಿ, ಅದನ್ನು ಇಂಪ್ಲಿಮೆಂಟ್ ಮಾಡೋರು ಕೆಳಗಡೆ. ಈಗ ರಾಜ್ಯಸಭಾ ಸದಸ್ಯ ಆಗಿ ಒಂದೇ ಒಂದೇ ನಿಮಿಷ, ಯಾವುದೇ ಯೋಜನೆ ರಾಜ್ಯಸಭಾ ಸದಸ್ಯ ಅಂತ ಹೇಳಿ ಕೇಂದ್ರದಿಂದ ನಾನೇ ಡೈರೆಕ್ಟ್ ತರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದು ರಿಕಮೆಂಡ್ ರಾಜ್ಯ ಗೌರ್ಮೆಂಟ್ ರಾಜ್ಯ ಸರ್ಕಾರ ಮಾಡ್ಬೇಕಾಗ್ತದೆ. ಗೌರ್ಮೆಂಟ್ ಆಫ್ ಕರ್ನಾಟಕ ರಿಕಮೆಂಡ್ ಮಾಡಿದ್ಮೇಲೆ ಅಲ್ಲಿಂದ ದುಡ್ಡು ಬಿಡುಗಡೆ ಆಗ್ತದೆ.
ಸರ್, ಈಗ ರಾಜ್ಯನ ಪ್ರತಿನಿಧಿಸ್ತಾ ಇದ್ದೀರಾ, ನಿಮ್ಮನ್ನ
ಅವ್ರು ಹೇಳ್ತಾ ಇರೋದು ಏನಂದ್ರೆ
ನಾವು ಮಾತಾಡ್ತೀವಲ್ಲ, ಅದಕ್ಕೆ ನಿಮ್ ಗಮನಕ್ಕೆ ತಂದೀವಿ. ಈಗ
ನಿಮ್ಮ ಪಕ್ಷದ ಸರ್ಕಾರ ಇದ್ದಾಗ ಅದನ್ನ ಏನಕ್ಕೆ ಅನುಷ್ಠಾನಕ್ಕೆ ತರಲಿಲ್ಲ ಅಂತ ಅವ್ರು ಹೇಳ್ತಾರೆ.
ಏ ಕ್ಯಾಮ್ರಾಮ್ಯಾನ್ಗಳು ಈ ಕಡೆ ಬರ್ರಪ್ಪ.
ಏನ್ರಿ?
ಅವರು ಬಿಜೆಪಿ ಸರ್ಕಾರ
ಅಲ್ಲ, ಈಗ ಈಗ ಅದು ನಾನು ನಾನು ಚೇರ್ಮನ್ ಆದ ನಂತರ ಇದನ್ನ ಗಮನಿಸಿದ್ದಲ್ಲ. ಈಗ ಈ ಯೋಜನೆಗಳ ಮೂ
ಮುಂಚೆಯಿಂದನೂ ಇದೆ ಅದು.
ಮುಂಚೆಯಿಂದನೂ ಆ ಯೋಜನೆ ಇತ್ತು, ಅದನ್ನ ಯಾಕೆ ರಾಜ್ಯ ಜನತೆ
ಸರ್, ಬಿಜೆಪಿ ಕೂಡ ಫೇಲಿಯರ್ ಆಗಿದೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ.
ನೀವು ಅದನ್ನ ಎಲ್ಲೋ ಎಲ್ಲೋ ಓದು ಎಲ್ಲೋ ಜೋಡಿಸ್ರೆ ನಾ ಏನು ಮಾಡೋಕ್ಕಾಗೋಲ್ಲ ಅದಕ್ಕೆ.
ಅವ್ರು ಅವ್ರು ಹೇಳ್ತಾರೆ ಕರೆಕ್ಟ್ ಸರ್.
ಸರ್ ಸರ್ ಕ್ವಶನ್ ಯಾಕೆ ಅಂದ್ರೆ ಈಗಿನ ರಾಜ್ಯ ಸರ್ಕಾರ ಪಟ್ಟಿ ಕೊಡ್ಲಿಲ್ಲ ಅನ್ಬಿಟ್ಟು ರಾಜ್ಯ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇರ ನೀವು.
ಬಿಜೆಪಿ ಗೌರ್ಮೆಂಟ್ ಇತ್ತು ಸ್ಟೇಟ್ ಅಲ್ಲಿ, ಅವ್ರು ಯಾಕೆ ಅದನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ?
ಆರೋಪ ನಾನು ಆರೋಪ ಅನ್ನೋದಕ್ಕಿಂತ
ಈ ಹಿಂದೆ ನಿಮ್ದೇ ಸರ್ಕಾರ
ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ ಸರ್.
ಒಂದೇ ಒಂದೇ ನಿಮಿಷ, ನಾನು ಆರೋಪ ಅನ್ನೋದಕ್ಕಿಂತ as A F C I chairman ನಮ್ಮ ಕಡೆಯಿಂದ ನಾವೇನೇನು ಯೋಜನೆಗಳನ್ನು ತಂದಿದ್ದೀವಿ, ಎಲ್ಲೆಲ್ಲಿ ಬಾಕಿ ಉಳ್ದದ ಅನ್ನುವಂಥದ್ದು ನಿಮ್ಗೆ ಗಮನಕ್ಕೆ ತರಿಸ್ತಾ ಇದ್ದೀನಿ. ಅದನ್ನು ಸರಿ ಮಾಡ್ಕೊಂಡ್ರೆ ಹೋಯ್ತಲ್ಲ, ಆರೋಪ ಅನ್ನೋ ಪ್ರಶ್ನೆ ಏನು ಬಂತಿದ್ರಾಗ? ಆಯ್ತಪ್ಪ, ನಾಳೆ ನಾವು ಪಟ್ಟಿ ಮಾಡ್ತೀವಿ, ಅದಕ್ಕೊಂದು ಇಲಾಖೆ ಅದ, ಇಲಾಖೆ ಅದ, ಆರು ಇಲಾಖೆ ಅದ, ಆರು ಇಲಾಖೆ ಅವರು
ಲಾಸ್ಟ್ ಟೈಮ್ ನಿಮ್ ಬಿಜೆಪಿ ಗೌರ್ಮೆಂಟ್ ಇತ್ತಲ್ಲ, ಯಾಕೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಇಂಪ್ಲಿಮೆಂಟ್
ಕೊಡ್ಲಿಲ್ಲ, ಅದೇ ಕೇಳ್ತಿರೋದು ಸರ್.
ಆ ದಿನಾಂಕ ನನ್ನ ಕಡೆ ಗೊತ್ತಿಲ್ಲ, ಆಮೇಲೆ ಹೇಳ್ತಂತ ಹೇಳಿದಲ್ಲ.